Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಕ್ರಾಸ್ ಬಸವೇಶ್ವರ ವೃತ್ತದಲ್ಲಿ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮತ್ತು ಹಿಂದಿನ ಬಾಕಿ ಬಿಲ್ ಪಾವತಿಸಬೇಕು ಎಂದು ಆಗ್ರಹಿಸಿ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಹೋಟೆಲ್ ಇದ್ದವ್ರ ಮಾಲೀಕರು ದಯವಿಟ್ಟು ಬರಬೇಕು, ನಮ್ಮ ಜೊತೆ ಸೇರ್ಕೋಬೇಕು ಈ ಹೋರಾಟದಾಗ. ಯಾಕಪ್ಪ ಅಂತಂದ್ರ ರೈತ ಬೆಳೆದ ಅಕ್ಕಿ ಬ್ಯಾಳಿ ತಗೊಂಡ ನೀವು ಅನ್ನ ಕುದಿಸ್ತೀರಿ. ನಿಮ್ಮ ದಂಧ ನಡೆದಿರೋದು ರೈತನ ಮೇಲೆ ಐತಿ. ಬೆಲ್ಲ ಎಲ್ಲಿಂದ ಬರ್ತೈತಿ? ಕಬ್ಬು ಬೆಳೆಗಾರರಿಂದನೇ ಬರ್ಬೇಕಲ್ಲ ನಿಮ್ಮ ಹೋಟೆಲ್ಕ. ಇದನ್ನು ವಿಚಾರ ಮಾಡ್ರಿ ನೀವು. ರೈತರಿಗೆ ಆಧಾರ ಆಗೋದು ಪ್ರತಿಯೊಬ್ಬನು. ಈಗ ಕೂಲಿ ಕಾರ್ಮಿಕರಿಗೆ ಪಗಾರ ಎಲ್ಲಿಂದ ಹೋಗತಿ? ರೈತ ಬಂದಂತ ಹಣದಿಂದನೇ ಅವ್ನು ಕೊಡ್ಬೇಕಲ್ಲ. 7,500 ಫ್ಯಾಕ್ಟ್ರಿಯವರು ತಮ್ಮ ಒಂದು ಲಾಭವನ್ನು ಪಡೆದು ಕೇವಲ 3,050 ರೂಪಾಯಿ ನಮಗೆ ಕೊಡಾಕತ್ತಾರೆ ಇವತ್ತು. ಏನಾಗತೈತಿ? ಎಲ್ಲಿ ನಿಂತೀವಿ? ನಮ್ದು DAP urea ಎಲ್ಲಿ ಹೋಗೈತಿ ಖರ್ಚ? ಇದನ್ನು ವಿಚಾರ ಮಾಡಬೇಕು. ಮತ್ತ ಇವತ್ತು ನಮ್ಮ ಸಿಬ್ಬಂದಿಯವರು, ಪೊಲೀಸ್ ಸಿಬ್ಬಂದಿಯವರು ಅಲ್ಲಲ್ಲಿಗೆ ತರಬ್ಯಾರತ್ತನು ನಮಗೆ ಫೋನ್ ಬಂದು ಈಗಾಗಲೇ ಏನು ಬಿಟ್ಟಾರೋ ಏನೇನ ನಾಟಕ ನಡೆಸ್ಯಾರೋ ತಿಳಿದಿಲ್ಲ ಸರ್ಕಾರದ ವತಿಯಿಂದ. ಇದೇನು ಆಟ ಹಚ್ಚಾರನು?
ಹೆಸರಿಗೆ ಮಾತ್ರ ರೈತರು ದೇಶದ ಬೆನ್ನೆಲುಬು ಎಂದು ಬರೀ ಬಾಯಿ ಮಾತಿಗೆ ಹೇಳುವ ಸರ್ಕಾರಗಳು ದೇಶಕ್ಕೆ ಅನ್ನ ನೀಡುವ ರೈತರ ಹಲವಾರು ವರ್ಷಗಳಿಂದ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಎಂದು ಪ್ರತಿಭಟನೆ ಮಾಡ್ತಿದ್ರು. ಕ್ಯಾರೆ ಎನ್ನದ ರಾಜ್ಯ ಸರ್ಕಾರಗಳು ಎಷ್ಟೇ ಪ್ರತಿಭಟನೆ, ಹೋರಾಟ ಮತ್ತು ಮನವಿ ಮಾಡಿದ್ರೂ ರೈತರ ಗೋಳು ಕೇಳದೇ ಇರುವುದು ವಿಪರ್ಯಾಸ ಸಂಗತಿಯಾಗಿದೆ. ಪ್ರತಿಭಟನೆ ನಿರತ ರೈತ ಬಾಂಧವರು ಬೇಕೇ ಬೇಕು, ನ್ಯಾಯ ಬೇಕು, ರಾಜ್ಯ ರೈತ ಸಂಘಕ್ಕೆ ಜೈ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯರು ಕೇಳಿಸ್ಕೊಳ್ಳಿ, ಪೂಜ್ಯರು, ಆತ್ಮೀಯರು ಶಶಿಕಾಂತ್ ಗುರೂಜಿರವರಿಗೆ, ಅದೇ ರೀತಿ ರೈತ ಬಂಧು, ರೈತ ಮುಖಂಡ ಚುನ್ನಪ್ಪ ಪೂಜಾರ್ರವರಿಗೆ, ರೈತ ಮುಖಂಡ ಪವಾರ್ ಅವರಿಗೆ, ಸುಭಾಷ್ ರವರಿಗೆ, ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ರೈತ ಮಿತ್ರರಿಗೆ, ನನ್ನ ಸಹೋದ್ಯೋಗಿಗಳು ನಮ್ಮ ಅಡಿಷನಲ್ SP ರವರಿಗೂ, AC ಸಂಪಗಾವಿರವರಿಗೂ, ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ಮಾಧ್ಯಮದ ಸನ್ಮಿತ್ರರಿಗೂ ನಾನು ನಮಸ್ಕಾರಗಳು ಹೇಳುತ್ತಾ, ಮೊಟ್ಟ ಮೊದಲನೇದಾಗಿ ಇಷ್ಟು ಬಿಸಿಲಲ್ಲಿ ತಾವೆಲ್ಲರೂ ಸರಿಸುಮಾರು 5 ತಾಸಿಂದ ಕೂತ್ಕೊಂಡಿದ್ದೀರಿ. ಈ ತರ ಕಷ್ಟಗಳು ತಮಗೆ ಎದುರಾಗಬಾರ್ದಂತ ಹೇಳಿ ನಾನು ದೇವರಿಗೆ ಕೋರ್ಕೊಳ್ತಾ ಇದ್ದೇನೆ.
ಈ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ರೋಷನ್ ಬೇಗ್ ಅವರು ಮಾತನಾಡಿ, ರೈತರು ಸಲ್ಲಿಸಿರುವ ಮನವಿಯಲ್ಲಿರುವ ಬೇಡಿಕೆಗಳಿಗೆ ಅನುಸಾರವಾಗಿ ಕಾರ್ಖಾನೆ ಮಾಲೀಕರ ಜೊತೆ 4 ದಿನಗಳಲ್ಲಿ ಸಭೆ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದರು. ಅದೇ ರೀತಿಯಾಗಿ ರೈತ ಮುಖಂಡರು ಪ್ರತಿಭಟನೆಯಲ್ಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ರೈತ ಬಾಂಧವರು ಏನ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆ ಒಂದು ಪ್ರತಿಭಟನೆಗೆ ಸ್ಪಂದಿಸಲಿಕ್ಕೆ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಯಾಗಿ ನಾನು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಅವರು, ನಾವೆಲ್ಲರೂ ಇವತ್ತು ಬಂದಿದ್ದೀವಿ.
ಏ ಅಣ್ಣ, ಇದು ಯಾರು ಸಡ್ಡಿದೆ ಸಣ್ಣದ ಏನೋ ತೆಗಿಯೋ ಅದನ್ನ.
ಇವತ್ತು ಎಲ್ಲ ರೈತ ಮುಖಂಡರು 4 ವಿಚಾರಗಳನ್ನು ಅವರು ಇವತ್ತು ಬೇಡ್ಕೊಂಡಿದ್ದಾರೆ. ಮೊದಲನೇದು, ನವೆಂಬರ್ 1 ಒಳಗಡೆ ಕಬ್ಬು ಬೆಳೆದು ಕ್ರಷಿಂಗ್ ಆಗಬಾರ್ದಂತ ಸರ್ಕಾರದ ಏನು ಆದೇಶ ಇದೆ ಅದನ್ನು ಪಾಲನೆ ಮಾಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಎರಡನೇದು, ಫೇರ್ ರೆಮ್ಯುನರೇಟಿವ್ ಪ್ರೈಸ್, ಏನು ಕಬ್ಬು ಬೆಳೆಗೆ ನಾವು ಬೆಲೆ ದರ ನಿಗದಿ ಮಾಡಲಾಗಿದೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ, ಅದು ನಮಗೆ ಸಾಕಾಗಲ್ಲ, ನಮಗೆ ಇನ್ಪುಟ್.
ರಾಜ್ಯದ ರೈತರು ಸಾಲ ಸೋಲ ಮಾಡಿಕೊಂಡು ರೈತರು ವಿಷ ಹಾಗೂ ನೇಣಿಗೆ ಶರಣಾಗಿ ಸಾಯ್ತಿದ್ದಾರೆ. ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡದೆ ರೈತರ ಶವಗಳ ಮೇಲೆ ರಾಜ್ಯಭಾರ ಮಾಡುತ್ತಿರುವ ಸರ್ಕಾರಕ್ಕೆ ರೈತರ ಶಾಪ ತಟ್ಟುತ್ತದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ರೈತರು ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ಹಾಗೂ ಜಮಖಂಡಿ ಮೀರಜ ಸಂಪರ್ಕಿಸುವ ರಸ್ತೆ ಮೇಲೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದ ರೈತ ವರ್ಗ. ರೈತರು ರಸ್ತೆ ತಡೆದ ಪರಿಣಾಮ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸುವ ಪ್ರಯಾಣಿಕರು ತೊಂದರೆ ಅನುಭವಿಸುವಂತಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಶಶಿಕಾಂತ ಪಡಸಲಗಿ, ಕಾರ್ಯಾಧ್ಯಕ್ಷ ರಾಜು ಪವಾರ, ರಾಜ್ಯ ಸಂಚಾಲಕ ಬಾಬು ಪಾಟೀಲ, ರಾಜ್ಯ ಉಪಾಧ್ಯಕ್ಷ ಸತ್ಯಪ್ಪ ಮಲ್ಲಾಪುರಿ, ನಿಂಗಪ್ಪ ಪಕಾಂಡಿ ಉಪಸ್ಥಿತರಿದ್ದರು. Ramesh Kamble, 9 live news, Raybag.